ಅಪ್ಪ, ಊಟ ಹಾಕ ಬರೋಣ?
ಬೇಡ ಕಣವ, ಬೇಡಕ ಸುಮ್ಕಿರು. ಅಯ್ಯೋ, ಬೆಳಿಗ್ಗೆ ತಿಂದಿರೋದು ಅರ್ಗಿಲ್ಲ, ಹಸಿ ಹೊಲ್ದಿಕ್ಕೆ ಹೋಗಿ ತಿರ್ಗಾಡ್ಕೊ ಬರ್ತೀನಿ. ಅದೇನು ನೋಡ್ತೇರಿ, ಹೋಗಿ ನೀನು ಊಟ ಮಾಡು.
ಅಯ್ಯೋ, ನಾನು ಆಮೇಲೆ ಊಟ ಮಾಡ್ತೀನಿ ಕಣಪ್ಪ. ಈಗ 12:45 1:30ಗೆ ಊಟ ಮಾಡ್ತೀನಿ, ಇಷ್ಟೊತ್ತಿಗೆ ಬೇಡ.
ಸರಿ, ಹೊಲ್ತಕ ಹೊಟ್ಟು ಬರ್ತೀನಿ, ಅದೇನು ನೋಡ್ತೇರಿ.
ಹಾಂ ಸರಿ ಕಣಪ್ಪ, ಆಯಿತು, ಹೋಗ್ಬಿಟ್ಟು ಬರೋಗು. ಏ ಮಾಡಿದ ಫೋನ ಗೋವಿಂದಂಗೆ ಐಕ್ಳು ಕರ್ಕೊಬಂದ್ಬಿಡು ಅಂತ ಹೇಳ್ದ. ಹ್ಞೂ ಹಂಗಂದೆ. ಕರ್ಕೊಬತ್ತೀನಿ ಅಂತ ಅಂದವ್ರೆ. ಯಾಕವ ಹಂಗಾತ್ರ ಮಾಡಿ ಬತ್ತಾರೆ, ಸುಮ್ಕೆ ಕರ್ಕೊ ಬರ್ತಾರಂತೆ. ಏನು ಕೆಲಸ ಮಾಡ್ಕೊಡ್ತಿದ್ವ ನನಗೆ ಹತ್ಕಲ ಕಣ ದಡ್ಡಿ. ಹೆಂಗುವೆ ಮೀನಾಕ್ಷಿ ಬತ್ತಾಳೆ ಮಗ, ನನ್ನ ಮಾತು ಕೇಳು, ನೀನು ಸುಮ್ಮನೆ ದುಡ್ಕಕ್ಕೆ ಹೋಗ್ಬೇಡ. ಈಗ ಹೆಂಗೂ ನೀನು ಮಗ ಆಗದೆ, ಗಂಡು ಮಗ ಚಿಂದಂಗದೆ. ಈ ನನ್ನ ಮಗನ್ನೇ ಸಾಕು, ನೀನು ಸಾಕು. ಆ ವೈಕ್ಳುಗಳೆಲ್ಲ ಅಂಟಿಸ್ಕೊಂಡು ಯಾಕೆ ನಂಗೆ ವನವಾಸತ್ತೀಯ ನೀನು? ನಿನಗೆ ಹೊಣೆ ಬರೋದರು ಅಚ್ಚುಕಟ್ಟಾಗಿ ಇರಕಾಯ್ತು ಸುಮ್ಮನೆ. ನೀನು ಏನು ಹೇಳ್ತಿದ್ಯವ ನೀನು? ಅದೇನು ಹೇಳ್ತಿದ್ದಿ ಸರಿಯಾಗಿ ಹೇಳು, ಅರ್ಥ ಆಗಂಗೆ. ಸರಿಯಾಗಿ ಬೇರೆ ಹೇಳ್ತಾರೆ ಏನಿಲ್ವಾ? ನೇ ಹೆಂಗುವೆ ಮೀನಾಕ್ಷಿ ಅವತ್ತು ಎಂಗೇಜ್ಮೆಂಟಿಗೆ ಬಂದಿನಿ ಅನ್ಕೊ ಬಂದಿದ್ಲು. ಸಾಲ್ಗೆ ನಿನ್ನ ಫ್ರೆಂಡು ಇತ್ತಾನೆ ಅವಳು, ಕ್ಲಾಸ್ಮೇಟು ಅನ್ಕೊ ಬಂದಿದ್ರು ಮಾತಾಡ್ಸೋಕ್ಕೆ. ಚೆನ್ನಾಗಿ ಮಾತಾಡ್ಕೊ ಹೋದ್ಲಲ್ಲ, ಇನ್ನೇನು ಈಗ ಸಾವು ಸಾವಂತಿರಂಗೆ ಮಾತಾಡಿದ್ರೆ ಅವತ್ತು ಆ ಚೆನ್ನಾಗಿ ಫ್ರೆಂಡ್ಶಿಪ್ನಾಗೆ ಮಾತಾಡಿದ್ರಿ ಅಲ್ವಾ? ಅವತ್ತು ಅವಳು ಹೇಳಿಲ್ವಾ, ಐಕಳನ್ನ ನಾನು ಕಳ್ಸಿರ್ಬೇಕಾದ್ರೆ ನಾನು ಸಾಕತ್ತೀನಿ ಎರಡು ಐಕಳ್ನುವೆ, ನನಗೆ ನನ್ನ ಮಕ್ಕಳು ಬಿಟ್ರೆ ಇನ್ಯಾರಿದ್ದಾರೋ ಅಂತ. ಸುಮ್ಮ ಕಳಿಸ್ಬಿಟ್ರೆ ಕಳಿಸ್ಬಿಟ್ಟು ಇರ್ತಾವಂತ ಇರ್ತಾವಪ್ಪ, ರೋವು ಅಂತ ಇರ್ತಾವ ಮಕ್ಕಳು ಇರೋದು ಕಾಣ್ವಾ. ಇವನ್ನೇ ಸಾಕಿ ಅಚ್ಚುಕಟ್ಟಾಗಿ. ಏನು ನಿನ್ನ ಗಂಡ ಸಂಪಾದನೆ ಮಾಡಿ ಗುಡ್ಡೆ ಹಾಕಿದಾನೆ ಇಲ್ಲ ಅವ್ರ ಅಪ್ಪವ್ವ ತಾತವ್ರ ಗುಡ್ಡೆ ಹಾಕಿದಾರೆ ಸಂಪಾದನೆ ಮಾಡಿ ಏನಿದ್ದು ಅಂತ. ಇದೊಂದು ಮಗಿಗೆ ಎಲ್ಲ ಆಯ್ತವೆ. ಸುಮ್ಮನೆ ಅವಳು ಕರ್ಕೊಂಡು ಹೋಗ್ತೀನಿ ಮೀನಾಕ್ಷಿ ಅಂದ್ಮೇಲೆ ಕಳಿಸ್ಬಿಟ್ಟು, ಅವಳಿಗೂ ಜಮೀನವೇ 2 ಎಕರೆ 3 ಎಕರೆ ಹೆಂಗೋ ಮಾರ್ಬಿಟ್ಟು ಹೆಂಗೋ ಮಾಡ್ಕೊಂಡ್ರು ಮಾಡ್ಕೊಳ್ಳಿ, ಬಿಟ್ರು ಬಿಡ್ಲಿ, ಅದು ಹೆಂಗಾರಲ್ಲಿ ಹೆಂಗೋ ಕರ್ಕೊ ಹೋಯ್ತೀನಿ ಅಂತ ಕಳಿಸ್ಬೇಕಲ್ಲ ಮಗ. ನೀವು ಯಾಕೆ ಹಿಂದೆ ಮುಂದೆ ನೋಡಿರಿ? ಅಯ್ಯೋವ, ನಿಂಗೆ ಗೊತ್ತಿಲ್ಲ ಗೋವಿಂದನ ಬಗ್ಗೆ ಸುಮ್ಕಿರು. ಐಕ್ಳ ಮೇಲೆ ಪ್ರಾಣನೇ ಮಡಿಕೊಂಡವನೇ. ನಾನು ಹೇಳಿದ್ರು ಬಿಟ್ಟಾರವ. ಅದು ಬೇರೆ ಇಲ್ಲಿಗೆ ಮೀನಾಕ್ಷಿ ಬಂದಿರೋ ವಿಷಯ ಗೊತ್ತಾದ್ರೆ ಸುಮ್ಮನೆ ಬಿಟ್ಟ ನಾನು. ಆಮೇಲೆ ಉಗಿಸ್ಕೋಬೇಕಾಯ್ತದೆ. ನನಗೂ ಈ ಮಗ ಹುಟ್ಟಿದ ಮೇಲೆ ಯಾಕೋ ಆ ಐಕ್ಳ ಮೇಲೆ ಅಷ್ಟು ಇಷ್ಟ ಇಲ್ಲ. ಯಾರು ಮಾಡೋರು ಏನು ಹುಸಿ ಹೊಟ್ಟೆ ಉರ್ಸಾಕಿಲ್ಲ ಕಣವ. ಏನು ಎರಡು ಮಕ್ಕಳು ಕಟ್ಕೊಂಡು ದೇವನ್ ಬಸಂದರು ನೋಡು ಅವಳ ಹೆಂಗಿದಳವ. ಆ ಮೀನಾಕ್ಷಿ ಹೆಂಗಿದಳು, ತಿನ್ಕೊ ಉಣ್ಕೊಂಡು ಏನು ಗುಣ್ ಗುಣ್ಗೆ ಚೆನ್ನಾಗವಳಲ್ಲ. ಹ್ಞೂ ಅವಳು ಸರಿದವಳು ಅಲ್ಲ. ಐಕ್ಳು ಗಂಡಿಲ್ಲ ಐಕ್ಳಿಲ್ಲ, ನನ್ನ ಜೀವನ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಕೊರಿ ಕಡೆ ಸಣ್ಣಾಗಿದ್ದಾಳೆ. ಏನು ತಾಳದ ಮುರಿ ಹೆಂಗೆ ಅಷ್ಟ್ರ ಮಟ್ಗಳಲ್ಲವ. ನನಗೆ ನೋಡ್ಬಿಟ್ಟು ಆಶ್ಚರ್ಯ ಆಗೋಯ್ತು, ಏನು ದೊಡ್ಡದ ಹೆಣ್ಣಂಗ ಅವಳೆ, ಹೊಸಿ ಚೆನ್ನಾಗಿದ್ದಾಳ. ಓ ಚೆನ್ನಾಗಿಲ್ದಾರೆ ಇದ್ದಾಳ ಮಗ, ನೀನೊಳೆ ಸರಿ ಬಿಡು. ಒಂದು ತರಂಗಿಲ್ಲ, ಒಂದು ಬುಕ್ ತಗೊಡಂಗಿಲ್ಲ, ಒಂದು ಪೆನ್ ತಗೊಡಂಗಿಲ್ಲ, ಎಲ್ಲ ಏನು ತೊಂದ್ರೆ ಇಲ್ಲ. ಒಂದು ತಿಳಿ ತಕೊಡು ಅನ್ನಂಗಿಲ್ಲ, ಒಂದು ಮಕ್ಳು ಜಂಜಾಟ ಇಲ್ಲ, ಇಲ್ಲ ಗಂಡನ ಜಂಜಾಟ ಇಲ್ಲ, ಅತ್ತೆ ಮಾವನ ಜಂಜಾಟ ಇಲ್ಲ. ಏನು ಚೆನ್ನಾಗಿಲ್ದಾನೆ ಆರಾಮಾಗಿ ರಾಣಿ ಹಂಗೆ ಅವಳು ಹೆಂಗಿದ್ದಾಳೆ ದೊಡ್ಡದ ಹೆಣ್ಣಂಗೆ. ನೀನು ಅವಳೆತ್ತಿರೋ ಮಕ್ಕಳು ಸಾಕೊಂಡು ಅವು ಕುಣ್ಣಕ್ಕಿಕ್ಕೊಂಡು ತಿನ್ನಕ್ಕಿನ್ಕೊಂಡು ದುಂಡು ಮುಸುಳಿ ಸೀಟ್ಕೊಂಡು ಅಯ್ಯೋ ಹೋಗು ಏನಾರು ಮಾಡ್ಕೊ. ನಾನು ಆಗಲೇ ಹೇಳಿಲ್ವಾ ಆಸ್ಲು ಪಾಸ್ಲು ಸೇರ್ಸಿಸ್ಬಿಡು ನಿನ್ನ ಗಂಡಂಗೆ ಹೇಳ್ಬಿಟ್ಟು ಅಂತ. ಅದು ಹೆಂಗಾರ ಆಡ್ಬಿದ್ದೋಲಿ ಯಾವ ಸೇರಿಸ್ತಿಲ್ಲ. ಇವತ್ತು ಆ ರೋವನೇ ಖುದ್ದಾಗಿ ಕೇಳು ನಿಲ್ವಾಳು ಮೀನಾಕ್ಷಿ, ಕಳ್ಸು ನಾನು ಕರ್ಕೊಂಡೋಗಿ ಸಾಕತ್ತೀನಿ ಅಂದ್ಬಿಟ್ಟು ಕಳಿಸ್ತಾಳೆ ನಿನ್ನ ಗಂಡ. ಅದಕ್ಕೆ ಗಂಡನು ಈಗ ಮಗ ಹುಟ್ಟಿಲ್ವಾ ಸಾಕಪ್ಪ, ಏನು ಹಬ್ಬನ ಸಾಕಂಡ್ರೆ ಅವಳು ಸಾಕತ್ತಾಳ ಬೇಡ ಐಕ್ಲ ಕಾಣ್ಲಾ. ಎತ್ತಿರೋಳಗೆ ಜವಾಬ್ದಾರಿ ಇಲ್ಲ, ಅವಳಿಗೆ ಬೇಕಾಗಿಲ್ಲ ಅಂದ್ಮೇಲೆ ನಿಮಗೆ ಮನೆ ಬರುಣೆ. ನೀನು ತಿಕ್ಕ ಮಗ ತೊಳೆದು ಇಲ್ಲಿ ಗಂಡ ಸಾಕಿರೋ ಸಾಕು. ಆಲೇ ದೊಡ್ಡದಾಗಿ ಕೈಗೆ ಬಂದದೆ. ನಾಳೆ ದಿವಸ ಮದುವೆಗೆ ಎಷ್ಟು ದುಡ್ಡು ಆಯ್ತದೆ ಗೊತ್ತಾ? 10 ಲಕ್ಷ 15 ಲಕ್ಷ ಬೇಕು. ಈಗ ಚಿನ್ನ ಎಷ್ಟಾಗದೆ ಅನ್ಕೊಂಡಿದಿ? ಈ ರೈಟಲ್ಲಿ ಒಡವೆ ವಸ್ತ್ರ ಮಾಡಿಸಿ ಮದುವೆ ಮಾಡೋಕ್ಕಾಗದ? ಹೆಂಗೋ ಈ ಕರೆಯಕ್ಕೆ ಬಂದಳ್ತಾನೆ ಅವಳೆಯ, ನಾನೇ ಎಲ್ಲನೂ ಮಾಡ್ಕೊತೀನಿ, ಅವ್ರು ಏನು ತಿರುಗು ನೋಡೋದು ಬೇಡ, ಏನು ತಂದ್ಕೊಡೋದು ಬೇಡ, ನನ್ನ ಮಕ್ಕಳನ್ನ ಜೊತೆ ಕಳ್ಸು ಸಾಕು ಅಂತ ಹೇಳಿದ್ಲು ಅಲ್ವಾ? ಸುಮ್ಮನೆ ಹೆಂಗಾರು ಮಾಡಿ ಪೂಸಿ ಮಾಡಿ ನೀವು ಗೋವಿಂದಂಗೆ ಹೇಳ್ಬಿಟ್ಟು ಮಕ್ಕಳ ತಳ್ಳಕ್ಕದ್ ನೋಡಕ್ಕೆ ಹೇಳು. ಓ ಎಲ್ಲಾನು ಸುಮ್ಮನೆ ಅಂಟಿಸ್ಕೊಂಡು ಕೂತ್ಕೊಬೇಡ. ಗೋವಿಂದಂಗೆ ಹೇಳ್ಬಿಟ್ಟು ಕಳಿಸ್ನೆ. ಓ ಇಲ್ಲ ಇಲ್ಲಕ್ಕ ಸುಮ್ಕಿರವ, ನೀನೇನಾದ್ರು ಸುಲಭ ಅನ್ಕೋಬೇಡ. ಆಮೇಲಿಂದ ಎಲ್ಲಕ್ಕಿಂತ ಹೆಚ್ಚಾಗಿ ಬೇಕಾ ಗೋವಿಂದನ ಹೆಂಗಾರು ಒಪ್ಪಿಸ್ಬೋದ. ಒಯ್ಕ್ಳಂತೂ ಇವಳು ಅಂದ್ರೆ ಇಷ್ಟಪಡಕ್ಕಿಲ್ಲ ಕಣವ. ಒಂದು ಎರಡು ಮೂರು ಸತಿ ಈ ಸ್ಕೂಲ್ ತಕ್ಕೆಲ್ಲ ಹೋಗಿ ನಿಂತಿತ್ತಿಲ್ಲ ಇವಳು ಮೀನಾಕ್ಷಿ, ಆಗ ತಿರುಗು ನೋಡ್ಲಿಲ್ಲ. ಅವು ಹಂಗೆ ಆಸೆ ಮಾಡಕ್ಕಿಲ್ಲ ಮಕ್ಳುಗಳು, ಅವಕ್ಕೆ ಒಂಥರ ತೊರ್ಬರಿ ಬರ್ಸ್ಕೊಬಿಟ್ಟವೆ. ಅವು ಹಂಗೆ ಇದು ಮಾಡಕ್ಕಿಲ್ಲ ಕಣ್ ಸುಮ್ಕಿರು. ಇಲ್ಲಾಂದಿದ್ರೆ ಕರೆಯಕ್ಕೆ ಬಂದಾಗ ಮಾತಾಡ್ಸಕ್ ಬಂದಾಗ ಅವ್ರ ಅಮ್ಮ ಅಂತ ಅವಕ್ಕೆ ಆಸೆ ಇದ್ದಿದ್ರೆ ಮಾತಾಡ್ತಿತ್ತಿಲ್ವಾ? ಆಸೆ ಇಲ್ದ ಹೊತ್ತಿಗೆ ನನಗೇನೋ ಈಗ ಗೋವಿಂದನ್ಗೆ ಹೇಳಿರ್ತಾನೆ ಅವನೇನಾರು ಅನ್ಕೊಂಡ್ರೆ ಆಮೇಲೆ ನೋಡು ಮಕ್ಕಳು ಸಾಕ್ಬೇಕಲ್ಲ ಅಂದ್ಬಿಟ್ಟು ಮುಗ ಹುಟ್ಟ ತಕ್ಷಣ ಬದಲಾದ್ಲು ಹಂಗೆ ಹಿಂಗೆ ಅಂತ ಅನ್ಸ್ಕೊಳಕ್ಕಾಗದ್ ನಾನು. ಅದಕ್ಕೆ ನಾನು ಏನು ಯಾವ ಸುದ್ದಿನ ಮಾತಾಡಕ್ಕಿಲ್ಲ ಕಣವ, ಏನಾರೇ ಅಲ್ಲಿ. ಏ ಮಂಗೆ ಹಂಗೆ ಆಡ್ಬೇಡ ನೀನು, ಇಲ್ಲಿ ಗಂಟ ಮಂಗಾಟ ಆಡಿದಾಯ್ತು. ಆಗ್ಲಾರೆ ಮಕ್ಳು ಇತ್ತಿತ್ತಿಲ್ಲ ಕಣೆ, ಈಗ ನಿನ್ಗೆ ಅದೊಂದು ಚಿಂದಂತ ಮಗ ಹುಟ್ಟದೆ. ಈ ಇವನ್ ಭವಿಷ್ಯ ರೂಪಿಸ್ಬೇಕು. 12 20 ಬರೀ ತಂದಿದ್ದು ಬಂದಿದ್ದಾನೆ, ನಾವು ಐಕ್ಳು ಬಾಯಿಗೆ ಹಾಕಕ್ ಹೋದ್ರೆ ಇದಕ್ಕೇನು ಮಾಡೋದು? ಇಲ್ಲ ರೋವೇನು ಸತ್ತಾಗಿದ್ದಾಳೆ ನೋಡ್ಕೊತಾಳಪ್ಪ, ನಾನು ನೋಡ್ಕೊತೀನಿ, ನಾನು ಕಳ್ಸ್ಕೊಡಿ ಅಂತ ಕೇಳಕ್ ಬಂದಿದ್ದಲ್ಲ. ಇನ್ನೇನು ಒಂದು ಒಂದು ಕೆಲಸ ಮಾಡು ಮಗ, ಗೋವಿಂದನ ರಜಾದಲ್ಲ ಅಂದ್ಬಿಟ್ಟು ಐಕಳ ಕರ್ಕ ಬರಕ್ಕೆ ಕೇಳು. ಇವಳು ಮೀನಾಕ್ಷಿನೂ ಬರಕ್ಕೆ ಹೇಳ್ತೀನಿ. ಒಂದು 2 ದಿವಸ ಬೇಕಾದ್ರೆ ಇರ್ಸ್ಕೊಳ್ದ ಮೀನಾಕ್ಷಿಯ ಇರ್ಸ್ಕೊಂಡು ಅವ್ವ ಮಕ್ಕಳನ್ನ ಮಾತಾಡೋ ಮಾತುಕತೆಗೆ ನಾವು ಸಹ ತಿಳುವಳಿಕೆ ಹೇಳ್ಕೊಟ್ರೆ ಮಕ್ಕಳಿಗೆ, ನಿಮ್ಮ ಅಮ್ಮನೋ ಮಾತಾಡವ ಮಾತಾಡವ ಅಂತ ಏನಾದ್ರು ಹೇಳ್ಬಿಟ್ಟು ಹೆಂಗಾರ ಮಾಡಿ ಆ ವೈಕಳ ಸಾಕ್ಸೋದು ಕಲಿಯೋ ದಡ್ಡಿ, ನೀನೇನು ಸದ್ರ ಅನ್ಕೋಬೇಡ. ಹಂಗಂದೇವ ಹಂಗ ಬರಕಿಲ್ಲ ನೋಡದ. ಬೇಕಾ ಗೋವಿಂದನಿಗೆ ಏನಾರು ಹೇಳ್ಕೊಬೋದವ, ಸಾಕ್ಲಿ ಗೀಕ್ಲಿ ದುಡ್ಡು ಕಾಸು ಖರ್ಚಾಯ್ತದೆ ಅಂದ್ರೆ ಬೇಕಾರೆ ಸುಮ್ಮನೆ ಹೆಂಗಾರ ಸುಮ್ಮನೆ ಮಾಡ್ಬೋದು. ಉಟ್ಕೊ ಈಕ್ಳು ಒಂದಕ್ಕಿಲ್ಲ ಕಣವ, ಅವ್ರ ಅಮ್ಮ ಅಂತ ಒಂದು ದಿವ್ಸಲಾರೆ ಬಾಯ್ ಬಿಟ್ಟು ಕೇಳಲಿಲ್ವಲ್ಲ ಅವು, ಒಂದು ದಿವ್ಸಲು ಕೇಳಲಿಲ್ಲ. ಹ್ಞೂ ಅದಕ್ಕೆ ನನಗೆ ಕಣವ ಆಮೇಲೆ ಅದು ಯಾಕೆ ಬೇಕು ಸುಮ್ಮನೆ ಇದ್ರೆ ಆಯ್ತದೆ ಅಂದ್ಬಿಟ್ಟು ನನಗೆ ಭಯ. ಅಲ್ಲ ಕಣೆ, ಯಾಕೆ ಭಯ ಪಟ್ಟಿ ಹಿಂಗೆ ದಡ್ಡ ದಡ್ಡ ಹಾಕೊಂಡು ಕೂತ್ಕೊಂಡ್ರೆ ನೀನು ತಲೆ ಮೇಲೆ ಜೀರಿಗೆ ಅರ್ಧ ಬಿಡ್ತಾರೆ ತಿಳ್ಕೊಬಿಡು. ನಾನು ಹೇಳೋದೇನೆ, ನಾನು ಊರು ಬಿಟ್ಟು ಓಡಿಸ್ಬಿಡು, ಎತ್ತಾಗ್ರ ತಗೊಂಡೋಗಿ ಬಿಟ್ಟು ಬಂದ್ಬಿಟ್ಟು ಕಾಡು ಮಧ್ಯೆ ಕೇಳ್ತಿದ್ದಾನೆ. ಅವ್ರ ಅಮ್ಮ ಸಾಕ್ತಳೆ ಎತ್ತಿರೋ ಕಾಣ್ಲ ಸಾಕಕ್ಕೆ ಕಳ್ಸಕ್ಕೆ ಹೇಳನೆ, ಕಳ್ಸಕ್ಕೆ ಹೇಳೋ ನಾನು ನೋಡ್ಕೊಳಕ್ಕೆ ನನಗೆ ನಾಳೆ ಬಂದಿದ್ದಾನು. ನೀನೊಂಚೂರು ದಪ್ಪಳ ಜಿಪ್ಪಡಿ ಆದಾಗ ಎಲ್ಲ ಸರಿ ಆಯ್ತದೆ ಸರಿಯಾ? ಅಲ್ಲ ಕಣವ, ಅಕಸ್ಮಾತ್ ಮೀನಾಕ್ಷಿಲಿದ್ದಾಗ ಗೋವಿಂದ ಬಂದ್ಬಿಟ್ರೆ ಆಮೇಲೆ ಏನು ಮಾಡೋದು? ಅಯ್ಯೋ ನೀನು ಒಬ್ಳು ಕಣ್ಣೆ, ನೀನು ಎಲ್ಲಕ್ಕಿಂತ ಹೆಚ್ಚು ನೀನು. ಆಯಿತು ನಾನು ಹೇಳೋದು ಒಂದು ಕಣ್ಣೆ, ಈಗ ಮೀನಾಕ್ಷಿ ಒಳ್ಳೆಯವಳು ನನಗೆ ತೋರ್ಸೋದು. ಈಗ ಒಳ್ಳೆಯವಳು ಪಾಪ, ಅವಳು ಏನು ಮಾಡೋಳು ಹಂಗೆ ಹಿಂಗೆ, ಈಗ ನಮ್ಮ ಕುಟೆ ಒಂದೇ ಇಲ್ಲ, ಇನ್ನು ಅವಳು ಕುಟು ಒಂದಿದ್ರೆ ಏನೋ ಆಗದೆ ಒಯ್ಗದೆ, ನೀವು ಎಂಟಿ ಅಂತ ಸ್ವೀಕರಿಸ್ತಾ ಸಿಕ್ಕಿಲ್ಲ, ಆ ಮಕ್ಕಳು ತಾಯಿಯಾಗಿರ್ಲಿ ಹಂಗೆ ಹಿಂಗೆ ಅಂತ ಹೇಳ್ಬೇಕು. ನಾನು ಹೇಳ್ಕೊಡ್ತೀನಿ, ನೀನು ಹೇಳು. ಕರ್ಕೊಂಡು ಹೋಗಂತ ಅವಳು ಮಕ್ಳು, ಅವಳು ಸಾಕೋದ್ ಕಾಣ್ಲ ಅವಳು. ನಾನು ಹೇಳ್ದ ಕೇಳಿದ್ರೆ ಮಗ ನೀನು ನೆಮ್ಮದಿಗಿರ್ತೀಯೇ ಇಲ್ವಾ? ನಿನ್ನ ಹಣೆ ಬರ ಏನಾರು ಮಾಡ್ಕೊ. ನಾವು ಹೇಳೋದೇ ನಮ್ಗೇನು ಹೊಟ್ಟುರ್ತದವ, ನಮ್ಮ ಮಕ್ಕಳು ನಮ್ಮ ಕಣ್ಣು ಮುಂದೆ ಚೆನ್ನಾಗಿರ್ಲಿ ಅಂತ ಹಂಗೆ ಹೇಳ್ತೀವಿ. ಹೇಳಿದ್ರೆ ಮತ್ತೆ ಕೇಳಲಿಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಯ್ತದೆ? ಏನಾರು ಮಾಡ್ಕೋಗು. ಓ ಈಗ ಏನು ಮಾಡನೆ, ನನ್ನ ತಲೆನೇ ಓಡ್ತಿಲ್ಲ ಕಣವ, ಏನು ಮಾಡನೆ ಹೇಳು ಅದನ್ನು ನೀನೇ ಎತ್ತಗೆ. ಏನೂ ಇಲ್ಲ, ಗೋವಿನ ಫೋನ್ ಮಾಡಿಬಿಟ್ಟು ಐಕಳು ಕರ್ಕೊಬನ್ನಿ ಬ್ಯಾಸ್ಗೆ ರಜಕ್ಕೆ, ಇಲ್ಲೊಂದು 15 ಸೇರ್ಸ್ಕೊತೀನಿ ಅಂತ ಅನ್ನು ಮಗ, ಸರಿಯಾ? ಅವ್ನು ತಂದು ಬಿಟ್ಟು ಹೋದ್ಮೇಲೆ ಮೀನಾಕ್ಷಿಗೂ ಫೋನ್ ಮಾಡು. ಅವತ್ತು ಹೇಳ್ಬಿಟ್ಟು ಹೋಗಳೆ, ಐಕ್ಳು ಏನಾದ್ರು ಇಲ್ಲಿ ಕರ್ಕೊ ಬರ್ತಿರಲ್ಲ, ಆಗ ಫೋನ್ ಮಾಡಿ ಆಂಟಿ ನಾನು ಬರ್ತೀನಿ, ಐಕಳನ್ನ ನಾನು ನೋಡ್ಬೇಕು ಮಾತಾಡಿಸ್ಬೇಕು ಅಂತ. ಬಂದಾಗ ಅವ್ರ ಅಮ್ಮನ ಕೊಟ್ಟ ಮಾತಾಡಲಿ. ನಾವು ಏನಾದ್ರು ಮಾತಾಡಕ್ಕೆ ಹಿಂದೆ ಮುಂದೆ ನೋಡ್ರೆ ನಾನು ಬುದ್ಧಿ ಹೇಳಿ ತಿಳುವಳಿಕೆ ಹೇಳಿ ಮಾತಾಡ್ಸೋದು. ನೀನು ಹೇಳು ಹಂಗೆ ಹಿಂಗೆ ಅಂತ ಹೇಳ್ಬೇಕು. ಏನು ಮಕ್ಕಳು ಕೇಳೋದು ಮಕ್ಳ ಅಂತ ಮಕ್ಳ ಕೇಳ್ತವೆ ಸರಿಯಾ? ಆಮೇಲೆ ಜೊತೆ ಮಾಡ್ಕೊಂಡು ಕರ್ಕೊಂಡು ಹೋಲಿ, ಕರ್ಕೊಂಡು ಹೋಗಿ ಸಾಕ್ಲಿ ಅವ್ಳ ಮಕ್ಕಳನ್ನ. ಅವಳು ಅವತ್ತು ಇರೋಕೆ ಚೆನ್ನಾಗಿತ್ತು, ಇವತ್ತು ಮಕ್ಕಳು ಸಾಕಕ್ಕಿಲ್ಲ ಅಂದ್ರೆ ನಿನ್ಗೆ ಹಣೆ ಬರ್ ಬಂದಿದ್ದದ್ನೇ, ನಿನ್ಗೆ ಹಣೆ ಬರ್ ಬಂದಿದ್ದದ್ದು ಹೇಳು. ಈಗೇನು ಅವಳು ಸಾಕಕ್ಕಿಲ್ಲ ಅಂತ ಅಲ್ವಲ್ಲ, ಸಾಕ್ತೀನಿ ನಾನು ನೋಡ್ಕೊತೀನಿ ಅಂತ ಅವಳು. ಇನ್ನೇನು ನಿಮ್ಗೆ ಗಂಡಂಗೂ ಇರ್ತೀವಿ, ಸಾಕ್ಲಿ ಬಿಡು. ಈಗ ಏನು ಗೊತ್ತು ಕಟ್ಕೊತಿದಾರ? ಬೇಕಾದಾಗ 2-3 ಎಕರೆ ಜಮೀನತೆ, ಮನೆ ಐತಿ, ದೊಡ್ಡ ಮನೆನೇ, ಇನ್ನೇನಾಗಬೇಕವ ಇನ್ನೇನಾಗಬೇಕು ಹೇಳು.
ಇರ್ತವೆ. ಆಸ್ತಿ ಪಾಸ್ತಿ ಮಾರ್ಬಿಟ್ಟು ಮದುವೆ ಮುಂಜಿ ಮಾಡ್ತಾಳೆ. ಇಲ್ಲ ಅಂದ್ರೆ ಮಾತ್ರ ಮೀನಾಕ್ಷಿ, ನಾನು ಹೇಳ್ತೀನಿ ಲತಾ, ನಾನು ಹೇಳ್ತೀನಿ ಕೇಳ್ಕೊಬಿಡು. ಯಾವ ಹೊತ್ತಿದ್ರು ನಿನ್ನ ತಲೆ ಮೇಕೆ ಕಲೆ. ಈ ಎಷ್ಟಿದಾವಲೆ, 2 ಎಕರೆ 3 ಎಕರೆ ಅವೆ. ಅವರಲ್ಲಿ ಹಂಚ್ಕೊಂಡು ಪಂಚ್ಕೊಂಡು 2 ಎಕರೆ 2.5 ಎಕರೆ ನಿಮ್ಮ ಮಾವನ್ ಕುತ್ಕೋತವೆ ಅನ್ಕೋ. ಹಾಂ, ಅದ್ರಲ್ಲಿ ಹಂಚ್ಕೊಂಡ್ರೆ ಅವರು ಅಪ್ಪಾಲ್ಗೆ ಅಂತ ಅವ್ರೊಂದು ಅರ್ಧ ಎಕರೆ ಮಡಿಕತ್ತಾರೆ. ಇನ್ನು 2 ಎಕರೆಲಿ ಇಬ್ರಿಗೂ ಒಂದೊಂದು ಎಕರೆ ಬರ್ತದಲ್ಲ, 1 ಎಕರೆ ಮಡಿಕೊಂಡು ಏನು ಮಾಡಿ? ಆ 1 ಎಕರೆ ಮಾಡ್ಬಿಟ್ಟು ಈಗ ಮದುವೆಗಾಗ ಸಂಪಾದನೆ ಮಾಡೋಕ್ಕಾಗದೆ 2 ಎಕರೆ ಮದುವೆ ಮಾಡ್ಕೊಂಡು ಹೊಸ ದುಡ್ಡು ಬೇಕನೆ. ಆಗ ಆಸ್ತಿ ಮಾರ್ಬಿಟ್ಟಾಗ ನನ್ನ ಮಗ ನನ್ನ ಮಮ್ಮಿಗೆ ಈ ಮಗಿಗೆ ಏನಾದದು ಏನಿರ್ತದೆ ಹೇಳು, ಏನು ಸಿಕ್ಕದು? ಆಮೇಲೆ ಚೊಂಬು ಕೊಡ್ಬೇಕಾಯ್ತದೆ ಮಗಿಗೆ. ಹುಷಾರು ತಿಳ್ಕೊ. ಹೆಂಗ ಭಗವಂತ ದೇವ್ರಾಗ ನಾವು ಗಂಡು ಮಗಿನ ಮುತ್ನಾಗಿರೋ ಗಂಡು ಮಗಿನ ಕೊಟ್ಟಾನೆ, ಅದನ್ನ ಹೆಂಗೆ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ತಿಳ್ಕೊಳ್ಳೋದು ಕಲಿ ನೀನು. ಅದು ಬಿಟ್ಟು ಹಂಗೆ ಹಿಂಗೆ ಅಂತ ಹೆಂಗೆ ಆಡಿದ್ರೆ ನಿನ್ನ ಜೀವನನೇ ಹಾಳಾಗೋದು. ನನಗೇನವ ಹೇಳಷ್ಟು ಹೇಳಿವ್ನಿ, ಇದ್ರ ಮೇಲೆ ನಿನ್ನ ಇಷ್ಟ ಮಗ. ಅಯ್ಯೋ, ನನಗೇನು ಹೊಟ್ಟಿರ್ತದ ಚೆನ್ನಾಗಿರ್ಬೇಡ ಅಂತ ಹೇಳಕ್ಕೆ? ಏನು ನನ್ನ ಮಗಳು ಚೆನ್ನಾಗಿರ್ಲಿ ಜೀವನದಲ್ಲಿ ಅಂತ ನನಗೂ ಆಸೆ. ಅಷ್ಟು ಬಿಟ್ರೆ ಏನೂ ಇಲ್ಲ. ಇದ್ರ ಮೇಲೆ ನಿನ್ನಿಷ್ಟ, ಯೋಚನೆ ಮಾಡು ನೋಡೋದ ಹೆಂಗೆ ಮಾಡ್ಬೇಕು ಅನಿಸ್ತದೆ ನಿನ್ಗೆ, ಹಂಗೆ ಮಾಡವ. ಹೇಳೋದೆಲ್ಲ ಹೇಳಿವ್ನಿ. ನಿನ್ಗೇನು ಒಪ್ಪಿಗೆ ಆದರೆ ಫೋನ್ ಮಾಡಿ ಹೇಳು, ಗೋವಿಂದನ ಕರ್ಕೊ ಬರಲಿ. ನಾಳೆಗೆ ಕರ್ಸೋಣ ಮೀನಾಕ್ಷಿಯ. ಎಷ್ಟು ಹೊತ್ನಲ್ಲಾರು ಕರೀರಂಟಿ, ನನ್ನ ಮಕ್ಕಳು ಬಂದ್ಮೇಲೆ ನೋಡಂಗಾಗ್ಬಿಟ್ಟದೆ ಅಂತ ಹತ್ಕೊಂಡು ಕೈ ಹಿಡ್ಕೊಂಡು ಹೇಳೋದು. ಬಸ್ ಸ್ಟ್ಯಾಂಡ್ ಬಸ್ ಹತ್ಸಕ್ಕೆ ಹೋಗಿದ್ನಲ್ಲ, ಆಗ ಎಂಗೇಜ್ಮೆಂಟ್ಗೆ ಅಂತ ಬಂದಿತ್ತು, ಟಂಪ ಹೊಂಟೋಗಿತ್ತು ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ್ಗೆ ಹೋಗಿದ್ವಲ್ಲ, ಅಲ್ಲಿ ಕೈ ಹಿಡ್ಕೊಂಡು ಹೊತ್ಕೊಂಡು ಹೇಳಿದ್ಲು, ನನ್ನ ಮಕ್ಕಳನ್ನ ನನಗೆ ಬೇಕು, ಹಿಂಗೆ ಇವನು ಕೈ ಕೊಟ್ಬಿಟ್ಟು ಇನ್ನೊಬ್ಬನ ಮದುವೆ ಆದ ಅವನು ಕೈ ಕೊಟ್ಟು ಎತ್ತಾಗ ಹೊಂಟೋದ, ನನ್ನ ಜೀವನ ಹಿಂಗೆ ಆಗೋಗದೆ ಕಣಂಟಿ, ಏನು ಮಾಡಬೇಕು, ನನಗೆ ಈ ಮಕ್ಕಳು ಮಕ್ಕನ ಅಚ್ಚುಕಟ್ಟಾಗಿ ನೋಡ್ಕೊಂಡಿರೋದ ಅಂದ್ರೆ ಅದಕ್ಕೂ ನೆಮ್ಮದಿಲ್ಲ ನನಗೆ ಅಂತ ಏನೇನೋ ಹೇಳೋಳೆ. ಅವಳಿಗೆ ಸಂಪೂರ್ಣವಾಗಿ ಮಕ್ಕಳನ್ನ ಕರ್ಕೊಂಡೋಗಿ ಇರ್ಸ್ಕೋಬೇಕು ಅಂತ ಆಸೆ ಆಗದೆ ಮಗ. ನನ್ನ ಮಾತು ಕೇಳು. ಹಾಂ ಸರಿ ಬಿಡವ, ಆಯಿತು ಮಾಡ್ತೀನಿ ನೋಡದ ಅದು ಹೆಂಗದ ಅಲ್ಲಿ. ನನಗೂ ಇಷ್ಟ ಇಲ್ಲ ಕಣವ ಇಸ್ಕೋಬೇಕು ಅಂತ. ಏನು ತಲೆ ತಿಂತೇವೆ ಕಣ ಕಣವ. ಈಗ ಅಂಗಡಿಗೆ ಹೋಯ್ತವ, ಅಂಗಡಿಗೆ ಅವಕ್ಕೆ ಏನು ಬೇಕು ಎತ್ಕೊಳ್ಳೋದೇ, ಏನು ಬೇಕು ತಗೊಂಡು ತಿಂತಿರೋದೇ. ಹಂಗಾದ್ರೆ ಬದುಕು ಬಾಟ ಉಳ್ಕೊಳದವ. ಏನೋ ಕಾಣೆ, ಅದೇನು ಒಂಚೂರು ಬುದ್ಧಿ ಕಲ್ತಿಲ್ಲ. ಏನಾದ್ರು ಮಾತಾಡಿದ್ರೆ ಅದು ಯಾಕೆ ಬೇಕು, ಮಗ ಹುಟ್ಟಿದ್ಮೇಲೆ ಹಂಗೆ ಮಾತಾಡ್ಲಿ ಹಿಂಗೆ ಮಾತಾಡ್ದು ಅಂತ ಈಗ ದೂರ್ತಾರೆ. ಆಗ್ಲೂ ಒಟ್ಟಿಗೆ ನಾನು ಏನು ಮಾತಾಡ್ತಿದ್ದಿಲ್ಲ. ಒಳ್ಳೆ ಚೆನ್ನಾಗಿ ನೋಡ್ಕೊಂಡಳೆ ನನಗೆ ಇದ್ದಿದ್ದು. ಇನ್ನೇನು ಮಾಡಿಯೇ ಇನ್ನು ಗೋವಿಂದ ಸುಮ್ಮನೆ ಅದನ್ನ ನನ್ನ ಮಕ್ಕಳನ್ನ ಹಿಂಗೆ ಕಡೆಗಣ್ಬಿಟ್ಲು ಹಿಂಗೆ ಬಸ್ರಾದಕ್ಷಣ ಅಂತ ನನ್ನ ತಪ್ಪು ತಿಳ್ಕೊಬೇಡ್ದಲ್ಲ. ಅದಕ್ಕೆ ನಾನು ಏನೋ ನೋಡ್ಕೊಂಡು ನೋಡ್ಕೊಂಡು ಸುಮ್ಮನೆ ಇರೋನು ಸಹಿಸ್ಕೊಂಡು ನಾನು ಏನು ಮಾತಾಡಲಿಲ್ಲ. ಮಾತಾಡಿದ್ರೆ ಮಾತಾಡಿದ್ರೆ ಇದ್ರೆ ಆಮೇಲೆ ಗೊತ್ತಾಗ ತೋರಿಸ್ತಾರ ಅವ್ರ ಬುದ್ಧಿಯ. ಮಗ ಹೇಳೋದು ಹೇಳಿನಿ, ಇದ್ರ ಮೇಲೆ ನಿನ್ನಿಷ್ಟ. ಒಟ್ಟು ನನ್ನ ಪ್ರಕಾರ ನೀನು ಕರ್ಸ್ಬಿಟ್ಟು ಮಗಿ ಗೋವಿಂದನ ಗೋವಿಂದ ಜೊತೆ ವೆಹಿಕಲ್ ಕರ್ಸ್ಬಿಟ್ಟು ಮೀನಾಕ್ಷಿ ಜೊತೆ ಕಳ್ಸೋದು ಸರಿ ಅಂತ ನನ್ನ ಅಭಿಪ್ರಾಯ. ಇದ್ರ ಮೇಲೆ ನಿನ್ನಿಷ್ಟ ಕಣವ, ಏನಾರು ಮಾಡ್ಕೊ, ಹೆಂಗಾರು ಮಾಡಿ ಸಾಕಾಕು ಅಂತ ನಾನು ಹೇಳ್ತೇವೆ. ನೀನು ಕಟ್ಕಡೆ ಅನ್ಬೋಸ್ತೀನಿ ಅಂದ್ರೆ ಅನ್ಬೋಸು, ಅದಕ್ಕೆ ನಾನೇನು ಮಾಡೋಕ್ಕಾದದು? ಸರಿ ಬಿಡವ, ಆಯಿತು, ಫೋನ್ ಮಾಡಿ ಹೇಳ್ತೀನಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.